ಗೀತಾ ಮಹಾತ್ಮೆ. ನ ಚೈತದ್ವಿದ್ಮಃ ಕತರನ್ನೋ ಗರೀಯಃ ಯದ್ವಾ ಜಯೇಮ ಯದಿ ವಾ ನೋ ಜಯೇಯುಃ ಯಾನೇವ ಹತ್ವಾ ನ ಜಿಜೀವಿಷಾಮಃ ತೇವ ಸ್ಥಿತಾಃ ಪ್ರಮುಖೇ ಧಾರ್ತರಾಷ್ಟ್ರಾಃ. ನಾವು ಅವರನ್ನು ಜಯಿಸಬೇಕು ಅಥವಾ ಅವರು ನಮ್ಮನ್ನು ಜಯಿಸಬೇಕು. ಇವೆರಡರಲ್ಲಿ ಯಾವುದು ಹೆಚ್ಚಿನದು ಎಂದು ನನಗೆ ತಿಳಿಯದಾಗಿದೆ. ಯಾರನ್ನು ಕೊಂದ ನಂತರ ನಾವು ಬದುಕುವುದೇ ಅಗತ್ಯವಿಲ್ಲವೋ ಅಂತಹ ಧೃತರಾಷ್ಟ್ರನ ಮಕ್ಕಳು ನಮ್ಮೆದುರಿಗೆ ನಿಂತಿರುವರು. ಭಗವದ್ಗೀತೆಯ 2ನೇ ಅಧ್ಯಾಯದ 6ನೇ ಶ್ಲೋಕದಲ್ಲಿ ಅರ್ಜುನ ಶ್ರೀ ಕೃಷ್ಣನಲ್ಲಿ ಹೇಳುವ ಮಾತಿದು. ಯುದ್ಧ ಘೋಷಣೆಯ ಆರಂಭದ ಸಂಕೇತವಾಗಿ ಶಂಖ ಊದಿದ ಬಳಿಕ ಯುದ್ಧೋತ್ಸಾಹಿಗಳ ಮಧ್ಯದಲ್ಲಿ ಅರ್ಜುನನ ಈ ಮಾತು ಯಾವ ಕಾರಣಕ್ಕೂ ಒಪ್ಪುವಂತಹುದಲ್ಲ. ಆದರೆ ಅರ್ಜುನನ ಕೊನೆಯ ಮಾತು ಬಹಳ ಅರ್ಥಗರ್ಭಿತವಾಗಿದೆ. ಯಾರನ್ನು ಕೊಂದ ನಂತರ ನಾವು ಬದುಕುವುದು ಅಗತ್ಯವಿಲ್ಲವೋ ಎಂಬ ಮಾತು ಧೃತರಾಷ್ಟ್ರನ ಮಕ್ಕಳು ಎಷ್ಟು ಲೋಕಕಂಟಕರಾಗಿ ಮೆರೆಯುತ್ತಿದ್ದಾರೆ ಎಂಬುದನ್ನು ಸೂಚಿಸುತ್ತದೆ. ಲೋಕಕಂಟಕರನ್ನು ಕೊಂದರೆ ಲೋಕವು ತಾನಾಗಿ ಮುಂದುವರಿಯುತ್ತದೆ ಎಂಬುದು ಅರ್ಜುನನ ನಂಬಿಕೆ. ಬಲಶಾಲಿಗಳಾದ ವ್ಯಕ್ತಿಗಳು ಲೋಕ ಕಲ್ಯಾಣಾರ್ಥವಾಗಿ ಕೆಲಸ ಮಾಡಿದರೆ ಅವರನ್ನು ಲೋಕವೇ ಪ್ರೀತಿಸುತ್ತದೆ ಹಾಗೂ ಪೂಜಿಸುತ್ತದೆ. ಕಾಡುಗಳಲ್ಲಿ ಅಡಗಿಕೊಂಡು ಜನರನ್ನು ಪೀಡಿಸುತ್ತಿದ್ದ ಬಲಿಷ್ಠ ರಾಕ್ಷಸರನ್ನು ತನ್ನ 14 ವರ್ಷಗಳ ವನವಾಸದಲ್ಲಿ ಸಂಪೂರ್ಣ ನಾಶ ಮಾಡಿ ಪ್ರಜೆಗಳ ಹಿತರಕ್ಷಣೆಯೇ ತನ್ನ ಗುರಿಯಾಗಿಸಿಕೊಂಡು ಬದುಕಿದ ಬಲಿಷ್ಠನೂ ಆದರ್ಶಪ್ರಾಯನೂ ಆದ ಶ್ರೀರಾಮಚಂದ್ರನನ್ನು ಇಡೀ ಜಗತ್ತು ಇಂದೂ ಪ್ರೀತಿಸುತ್ತಿದೆ, ಪೂಜಿಸುತ್ತದೆ, ಆರಾಧಿಸುತ್ತದೆ. ತನ್ನ ಸಹೋದರರನ್ನು ಮಕ್ಕಳಂತೆ ಸಲಹಿ ಆ ಕುಲದಲ್ಲಿ ಯಾವುದೇ ದಾಯಾದಿ ಕಲಹವಿಲ್ಲದೆ ಸುಖ ಸಂಸಾರ ನಡೆಸಿದ ಶ್ರೀರಾಮಚಂದ್ರನಿಗೆ ಯಾರೂ ವೈರಿಗಳಿಲ್ಲದ್ದನ್ನು ಕಾಣುತ್ತೇವೆ. ತನ್ನ ತೋಳ್ಬಲವನ್ನು ಜಗತ್ತಿನ ವಿನಾಶಕ್ಕೆ ಉಪಯೋಗಿಸಿದ ಧೃತರಾಷ್ಟ್ರನ ಮಕ್ಕಳ ಅಟ್ಟಹಾಸ ತಡೆಯಲು ಪಾಂಡವರ ಅವಶ್ಯಕತೆ ಇದೆ. ಒಮ್ಮೆ ಈ ಕೆಲಸ ಮಾಡಿ ಮುಗಿಸಿದರೆ ಪಾಂಡವರು ಇರಲಿ ಬಿಡಲಿ, ಧರ್ಮವೇ ಲೋಕವನ್ನು ನಡೆಸಿಕೊಂಡು ಹೋಗುತ್ತದೆ ಎಂಬ ನಂಬಿಕೆ ಅರ್ಜುನನದು. ಮನುಷ್ಯ ತನ್ನ ಬಲವನ್ನು ಇತರರ ಒಳಿತಿಗಾಗಿ ಉಪಯೋಗಿಸಬೇಕು. ಆಗ ಶಿಕ್ಷಿಸುವವನ ಅವಶ್ಯಕತೆಯೇ ಇಲ್ಲದೆ ಜಗತ್ತು ಸುಖ ಶಾಂತಿ ನೆಮ್ಮದಿಯಿಂದ ಇರಲು ಸಾಧ್ಯ. ಹರಿ ಓಂ.